ನಾವ ರೆಡಿ ಆಗಿದೇವ್ರಿ ಊರಿಗೆ ಹೊಲಕ್ಕ. ಮತ್ತೆ ಈಗ ಬುತ್ತಿ ಕಟ್ಕೋಬೇಕ್ರಿ ಬಡ ಬಡ ಅಂತೇಳಿ ಬುತ್ತಿ ಕಟ್ಕೋತೀನಿ. ಸಮ್ಮಗ್ನು ರೆಡಿ ಮಾಡೀನ್ರಿ, ಸಮೃದ್ಧಿ ರೆಡಿ ಮಾಡೀನಿ, ನಾನು ರೆಡಿ ಆಗೀನಿ. ಆ ನಿನ್ನೆ ವಿಡಿಯೋಸ್ ನೋಡಿದ್ರೆ ಅಲ್ರಿ, ಅಂದ್ರೆ ಇವತ್ತೇ ರೀ ಅದು ವಿಡಿಯೋಸ್, ಅಂದ್ರೆ ಇವತ್ತ ವಿಡಿಯೋಸ್ ಅಪ್ಲೋಡ್ ಮಾಡೀನಿಲ್ರಿ. ಆ ವಿಡಿಯೋದಾಗ ಅಡಿಗೆ ಎಲ್ಲ ಮಾಡ್ಕೊಂಡು ನೋಡ್ರಿ. ಈಗ ಊರಿಗೆ ಹೊಂಟಿದೇವ್ರಿ, ಮತ್ತೆ ಬರ್ಬೇಕಾದ್ರೆ ಶಾಪಿಂಗ್ ಮಾಡ್ಕೊಂಡ್ ಬರ್ತೇವು. ಸಮೃದ್ಧಿ ಹಳ್ಳಕತ್ತಾಡ್ರಿ ಒಂದ್ ಸ್ವಲ್ಪ ಹಾಕತ್ತೀನಿ
ಇತ್ತ ಇತ್ತ ಸರ್ಸ್.
ಚಪಾತಿ ಆತ ಸರಸ್ತಿ. ಈಗ ನೋಡ್ರಿ ಇದೆಲ್ಲ ಇಡ್ತೀನಿ. ಹ್ಮ್ ಚಪಾತಿ ಡಬ್ಬಡಿ ಇದು
ಹಲೋ,
ಹಿಂಗೆ ಆಗತ್ತ.
ಹಾಕ್.
ಆಚ ಕಡೆ ಇವ್ರಲ್ಲ ಒಂದ್ ಸ್ವಲ್ಪ ತೋರ್ಸ್ರಿ.
ಈಗ ಇದ್ರ ಮ್ಯಾಲ ಟಿಫನ್ ಡಬ್ಬ ಇಟ್ಟು ಇದನ್ನ ಕಟ್ಬಿಡ್ತೇವ್ರಿ. ಕಟ್ ನೋಡ್ರಿ, ಬುತ್ತಿ ಎಲ್ಲ ಕಟ್ಕೊಂಡ ರೆಡಿ ಮಾಡ್ಕೊಂಡೇವ್ರಿ.
ಕಂಪನಿದಿಂದ ಅದು ನಿಮ್ ತಮ್ಮರ್ದು ಎರಡು.
ಈಗ ಊಟ ಮಾಡ್ತೇವ್ರಿ ನಾವು.
ಹ್ಞೂ ರೀ.
ನೋಡ್ರಿ ಹೊಲಕತ್ತಿದೇವ್ರಿ. ಹಾಯ್ ಮಾಡತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ. ಹಾಯ್ ಹಾಯ್ ಅವ್ರ ಅಜ್ಜಿ ಹಾಯ್ ಮಾಡಕತ್ತಾಳ್ರಿ. ಹೋಗಿ ಬರ್ತೇವೆ ಅಜ್ಜಿ ಅಂತ ಹೇಳಿ ಈಗ ಹೋಗಿ ಬರ್ತೇವ್ರಿ. ಹ್ಮ್ ಬಾ. ಹ್ಮ್ ನಡಿ. ಅಲ್ಲಿ ನಿಂತಾರ ನೋಡು ಪಾಪ ಅವ್ರು. ಸಮ್ಮು ಯಜಮಾನ್ರು ನಿಂತಾರ ನೋಡ್ರಿ ಅಲ್ಲಿ. ಆ ಶಲ್ಯ ಅಂತ ಹೋಲ ದೊಡ್ಡದು ಮಾಡಾದಾಗ್ಯದಲ್ಲ. ಹಾ ಬಾಯ್ ಮಾಡ ಅಜ್ಜಿ ಸಮೃದ್ಧಿ. ಕಲ್ ಅಜ್ಜಿ ಬಾಯ್ ಬಾಯ್ ಮಾಡು. ಬಾಯ್ ಬಾಯ್. ಬಾಸ್ಕಿಟ್ ಎಲ್ಲಿ ಸಿಗಸ್?
ಯಾವಾಗ ಕಲ್ಯಾಣ ಬಾಯ್ ನೋಡಪ್ಪ.
ಹ್ಮ್ ಆಡಲಾಯ್ತು.
ಗಡಿಗೆ ಏಟ್ ಅರ್ಥ ಮಾಡಿ.
ಕಲಬುರ್ಗಿ ಹೋಗ್ತೀನಿ ಅಂತ ಹೇಳಿ ಈಗ ಡಿಜಾ ಡಬ್ಬಿ ಸಿಕ್ಸಿದೇನು?
ಈಗ ನೋಡ್ರಿ ನಾವು ಕಲಬುರ್ಗಿಗೆ ಹೊಂಟಿದ್ದೇವೆ ರೀ. ಈಗ ಅಂದ್ರೆ ಮನೇಲಿಂದ ಒಂದು ಸ್ವಲ್ಪ ದೂರ ಬಂದೀವಿ ರೀ. ಈಗ ಮಳೆ ಬೇರೆ ಹೊಂಟದ ಸಣ್ಣ, ಅಂದ್ರೆ ಮಳೆ ಇಲ್ಲೇನು ಹೊಂಟಿಲ್ಲ ರೀ, ಆದ್ರೆ ಮಾಡ ಭಾಳ ಆಗ್ಯದ. ಮಳೆ ಬರ್ಬೋದು ಅಂತ ಅನ್ಸಕತ್ತದ ಇವತ್ತು, ನೋಡ್ಬೇಕು. ಹೊಲಕತ್ತೀವಿ ನೋಡ್ರಿ. ಈಗ ಗುಲ್ಬರ್ಗಕ್ಕೆ ಹೋಗ್ತೇವೆ ರೀ. ಗುಲ್ಬರ್ಗಲ್ಲಿ ಅಂದ್ರೆ ಊರಿಗೆ ಅಂತಂದ್ರೆ ಗುಲ್ಬರ್ಗಕ್ಕೆ ರೀ. ಗುಲ್ಬರ್ಗಕ್ಕೆ ಬುತ್ತಿ ತೊಗೊಂಡು ನಡದಿರೋದು ರೀ. ಈಗ ಸಮೃದ್ಧಿ ನೋಡ್ರಿ ಆಟ ಆಡಕತ್ತಾಳ. ಈಗಿದ ಸುಲ್ತಾನ್ಪುರ ರೋಡ್ ನೋಡ್ರಿ. ಸುಲ್ತಾನ್ಪುರ ಏನ ಇಲ್ಲೇ ಮುಂದೆ ಬರ್ತದೆ ಈಗ. ಇಲ್ಲಿ ಹೊಲದಾಗ ಎಲ್ಲ ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ಇಟ್ಟಂಗಿ ಬತ್ತಿಗಳು ಅವ್ರಿ ಇವ. ಅಂದ್ರೆ ಸುಲ್ತಾನ್ಪುರಿನ ಮುಂದೆ ಅದ ರೀ. ನಾವು ಸುಲ್ತಾನ್ಪುರ ದಾಟಿರೋದಲ್ರಿ. ಈಗ ನೋಡ್ರಿ ನಾವು ರಿಂಗ್ ರೋಡಿಗೆ ಬಂದೀವಿ ನೋಡ್ರಿ ಈಗ. ಅಂದ್ರೆ ಸುಲ್ತಾನ್ಪುರ ರಿಂಗ್ ರೋಡಿಗೆ. ಈಗ ಯಜಮಾನ್ರಲ್ಲಿ ಎಲೆ ಕಟ್ಟಿಸ್ಕೊಲತ್ತಾರ ರೀ ಅವ್ರು. ಅಂದ್ರೆ ಪಾನ್ ತಿಂತಾರೆ ರೀ, ಅದಕ್ಕೆ ಪಾನ್ ಕಟ್ಟಿಸ್ಕೊಲತ್ತಾರ ಅವರು. ನಾವು ನಿಂತೀವಿ ಇಲ್ಲೇ.
ಇದು ನೋಡ್ರಿ ಸುಲ್ತಾನ್ಪುರ್ ring road.
ಈಗ ಇದು Sultanpur ring road ನೋಡ್ರಿ.
ಬಂಬು ಬಜಾರ್ ಬತ್ ನೋಡ್ರಿ. ಬಂಬು ಬಜಾರ್ ಅಂತಾರಲ್ಲ, ಇಲ್ಲಿಂತ ಬಂಬು ಬಜಾರ್ ಚಲೋ ಅನ್?
ಬಂಬುಗಳೆಲ್ಲ.
ಹ್ಮ್ ಇವ ಬಂಬುಗಳು ಇದೇ ಸಲ. ಇದು ಬಂಬು ಬಜಾರ್ ಬಸ್ ಸ್ಟ್ಯಾಂಡ್ ನೋಡ್ರಿ. ಇಲ್ಲಿ ಬಸ್ಗಳು ನಿಂದಿರ್ತಾವ ಎಲ್ಲ. ನೋಡ್ರಿ.
ದವಾಖಾನಿ ಇದೆ ನೋಡ್ರಿ, ಮಾನ್ ತೋರ್ಸ್ಕೊಂಡಿದ್ದೆ ಯಾವ್ದಾದ್ ಕೇಳಿದ್ರಲ್ರಿ, ಇದೇ ದವಾಖಾನಿ ನೋಡ್ರಿ. ಇಲ್ಲೇ ಮ್ಯಾಲ್ ಬೋರ್ಡ್ ಅದಲ್ರಿ. ಕಲ್ಬುರ್ಗಿ ಬಂಬು ಬಜಾರ್ ನೋಡ್ರಿ, ಎಲ್ಲಿ ತಕ ಅದ ಅಂತ ತೋರಿಸ್ತೀನಿ. ಇಲ್ಲೆಲ್ಲಾ ಬಂಬುಗಳು ಸಿಗ್ತಾವ್ರಿ ಇವು, ಅದಕ್ಕ ಬಂಬು ಬಜಾರ್ ಅಂತ ಕರೀತಾರ. ಇಲ್ಲಿಗೆ ಲಾಸ್ಟ್ ಇಲ್ಲ ಬಂಬು ಬಜಾರ್,
ಮರಗಮ್ಮ ಗುಡಿ ಇಲ್ಲ,
ಮರಗಮ್ಮ ಗುಡಿ ಲಾಸ್ಟ್.
ಮುಂದೆ ಗುಡಿ ಅದ.
ಹ್ಮ್ ಇಲ್ಲಿಗೆ ಬಂಬು ಬಜಾರ್ ಲಾಸ್ಟ್ ನೋಡ್ರಿ. ಇಲ್ಲಿಗೆ ಅಂತಂದ್ರ ಮರಗಮ್ಮ ಗುಡಿ ಅಂತ ಕರೀತಾರ್ರಿ.
ಇದು ಮರಗಮ್ಮ ಗುಡಿ, ಬಂಬು ಬಜಾರ್ ಮರಗಮ್ಮ ಗುಡಿ ಅಂದ್ರೆ ಇದೆ.
ಹಾ, ಬಂಬು ಬಜಾರ್ ಮರಗಮ್ಮ ಗುಡಿ ನೋಡ್ರಿ ಇದು. ಇಲ್ಲ ಅಂತಂದ್ರ ಎಲ್ಲಾ ತರದ ಸಾಮಾನುಗಳು ಸಿಗ್ತಾವ್ರಿ. ಇಲ್ಲಿಂದ ರೋಡ ಸೀದಾ ಮಾರ್ಕೆಟ್ ಹೋಗೋದ್ ನೋಡ್ರಿ, ಇದು ಮಾರ್ಕೆಟ್ ರೋಡ್. ಬಂಬು ಬಜಾರ್ಲಿಂತ ಮಾರ್ಕೆಟ್ ಹೋಗೋ ರೋಡ್ ರೀ ಇದು. ಇಲ್ಲೇ ನೋಡ್ರಿ ಹಣ ತಗೊಳಕತ್ತಿದೇವ್ ಈಗ. ಆ ಯಜಮಾನ್ರು ಹಣ ತಗೊಳಕತ್ತಾರ್ರಿ, ಯಾಕಂದ್ರ ಬುತ್ತಿ ಕಟ್ಕೊಂಡ್ ಈಗ ಹಣ್ಣ ಅದು ತಗೊಳತ್ತಾರ ಇಲ್ಲಿ, ಸೇಬು ಮೋಸಂಬಿ ಅದು ನೋಡಿ.
ಎರಡು ಸೇಪ, ಎರಡು
ಮತ್ತೇನ್ ತಗೋ
ಎರಡು ಎರಡು ದಾಳಂಬ್ರಿ, ಎರಡು ಸೋಪ.
ಹ್ಮ್ ಎರಡ್ ದಾಳಂಬ್ರಿ ಎರಡ್ ಸೇಪ.
ಮತ್ತೇನು ತೊಗೊಂಬ?
ಹಣ್ಣುಗಳು ನೋಡ್ರಿ ಭಾರಿ ಅಂದ್ರೆ ಭಾರಿ ಮಸ್ತ್ನಾಗವ ಇಲ್ಲಿ. ಅಂದ್ರೆ ಎಲ್ಲ ಥರದ ಹಣ್ಣುಗಳು ಅವ ನೋಡ್ರಿ. ಅಲ್ಲಿ ಅಂದ್ರೆ ಹಸಿರು ಕಲರ್ ಕಾಣಿಸ್ಕತ್ತಲ್ರಿ, ಅವು ನಾವು ಏನಂತ ಅಂದ್ಕೊಂಡಿದ್ದೆವು, ಆದ್ರೆ ಅವು ಭೀ ಸೇಬು ಹಣ್ಣು ಅಂತ್ರಿ. ನಮಗೆ ಗೊತ್ತಿರಲಿಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಿರೋದು ಸೇಬು ಹಣ್ಣು ಅಂತಂದ್ರೆ ಅವು ಆಚೆ ಕಡೆಗೆ ಅವಲ್ರಿ, ಆ ರೀತಿ ಕಲರ್ ಇದ್ದವು. ಅವು ಗೊತ್ತೇ ಇರಲಿಲ್ಲ ರೀ ನಮಗೆ, ಅವು ಭೀ ಸೇಬು ಹಣ್ಣು ಅಂತ್ರಿ. ಇವ ಇದ್ರ ಹಣ್ಣು ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತಾವೆ ರೀ. ಅಂದ್ರೆ ಸಂತ್ರಾನೇ ರೀ, ಆದ್ರೆ ಅವು ಸಣ್ಣ ಸಂತ್ರ ಹಣ್ಣು ಭಾಳ ಟೇಸ್ಟಿಯಾಗಿರ್ತಾವೆ. ಅವು ಒಂದು ಸ್ವಲ್ಪ ತೊಗೊಂಡೆವು. ಇದು ಇಲ್ಲೇ ನೋಡ್ರಿ ಡ್ರ್ಯಾಗನ್ ಫ್ರೂಟ್ ರೀ. ಡ್ರ್ಯಾಗನ್ ಫ್ರೂಟ್ ಹಣ್ಣು ಅಂದ್ರೆ ನಮಗಂತೂ ಇಷ್ಟ ಇಲ್ಲರಪ್ಪ, ಯಾಕಂದ್ರೆ ಅದೊಂದು ಸ್ವಲ್ಪನೂ ಟೇಸ್ಟ್ ಇರಂಗಿಲ್ಲ ರೀ. ಯಜಮಾನ್ರು ಒಂದು ಸಾರಿ ತೊಗೊಂಬಂದ್ರೆ ನಮ್ಮ ಮನ್ಯಾಗಂತೂ ಯಾರೂ ತಿಂದೇ ಇಲ್ಲ ರೀ ಅದಕ್ಕೆ. ಹಂಗಂತ ಡ್ರ್ಯಾಗನ್ ಫ್ರೂಟ್ ಅಂತೂ ತೊಗೊಳಕ್ಕೆ ಹೋಗಂಗಿಲ್ಲ ರೀ. ಈಗ ನೋಡ್ರಿ ದವಾಖಾನಿಗೆ ಬಂದಿದ್ದೇವೆ ಇಲ್ಲಿ ಮಾತಾಡಿಸ್ಲಕ್ಕ. ಇದೇ ನೋಡ್ರಿ ಕಾಮರೆಡ್ಡಿ ದವಾಖಾನೆ. ಯಜಮಾನ್ರ ಗಾಡಿ ಹಚ್ಲಕ್ಕೆ ಹೋಗ್ಯಾರ ರೀ, ಅದಕ್ಕೆ ಇಲ್ಲೇ ನಿಂತೀನಿ ನಾನು. ಯಜಮಾನ್ರು ಗಾಡಿ ಹಚ್ಚಿ ಬಂದಮೇಲೆ ಒಳಗೆ ಹೋಗ್ಬೇಕು. ಮತ್ತು ಅಲ್ಲಿ ಒಳಗೆ ಎಲ್ಲರೇನು ಗೊತ್ತಿಲ್ಲ ರೀ, ಅದಕ್ಕೆ ಯಜಮಾನ್ರು ಬಂದಮೇಲೆ ಹೋಗ್ಬೇಕು. ಇಲ್ಲೇ ನಿಂತೀವಿ ನೋಡ್ರಿ ಈಗ. ಜೇವರ್ಗಿ ಕ್ರಾಸ್ ಹೊಲ್ಯಾಕ ಕಾಮರೆಡ್ಡಿ ದವಾಖಾನಿಗೆ ರೀ. ಇನ್ನೇನು ಬಂದ್ರು ನೋಡ್ರಿ ಯಜಮಾನ್ರ ಗಾಡಿ ಹಚ್ಚಿ. ಈಗ ಹೋಗ್ತೇವೆ ರೀ ಒಳಗೆ, ಹೋಗಿ ಮಾತಾಡ್ಸಿ ಬರ್ತೇವೆ ರೀ.
ಈಗ ನೋಡ್ರಿ ನಾವು ಇಲ್ಲೇ ನೋಡ್ರಿ ಈಗ ಮಾತಾಡ್ಸ್ಬಿಟ್ಟು ವಾಪಸ್ ಬಂದೇವ್ರಿ. ಈಗ ನಾವು ಜೋರಿ ಕ್ರಾಸಿಗೆ ಬಂದೇವ್ರಿ. ಜೋರಿ ಕ್ರಾಸಿಗೆ ಅಂತಂದ್ರೆ ಇವೆಲ್ಲ ಸಿಗ್ತಾವ್ರಿ ಇಲ್ಲಿ. ನಾನು ಇಲ್ಲೇ ಒಂದು ಸ್ವಲ್ಪ ಸಾಮಾನುಗಳು ತೊಗೊಳೋದ ರೀ, ಅದಕ್ಕೆ ಯಜಮಾನ್ರಿಗೆ ಕರ್ಕೊಂಬಂದ್ರಿ. ಏನೇನು ತೊಗೋಬೇಕು ಏನೇನಿಲ್ಲ ಅಂತ ಅನ್ಸಕತ್ತದ. ಇಲ್ಲಿಗೆ ಬಂದು ಏನು ತೊಗೋಬೇಕು ಏನು ಬಿಡ್ಬೇಕು ಅಂದಂಗೆ ಅಲತ್ತದ, ಯಾವ್ದು ತೊಗೋಬೇಕು ಯಾವ್ದು ಬಿಡ್ಬೇಕು ಅಂದಂಗೆ ಅಲತ್ತದ ರೀ. ಯಾಕಂದ್ರೆ ಕಣ್ಣಿಗೆ ಒಂದ್ರಕ್ಕಿಂತ ಒಂದು ಚಂದ, ಒಂದ್ರಕ್ಕಿಂತ ಒಂದು ಇದು ಇರ್ತಾವಲ್ಲ ರೀ. ಯಾವತ್ತು ತೊಲಿ ಯಾವತ್ತು ಬಿಡಲಿ ಅಂತ ಅನ್ಸಕತ್ತದ. ನೋಡಕತ್ತಿದೇವ್ರಿ ಏನೇನು ತೊತ್ತೇವೋ ಏನೇನಿಲ್ಲ ಗೊತ್ತಿಲ್ಲ. ನಿಮ್ಗೆ ತೋರಿಸ್ತೀನಿ ರೀ ಏನೇನು ತೊತ್ತೀವಿ ಏನೇನಿಲ್ಲ ಅಂಥೇಳಿ. ಈಗ ಸದ್ಯಕ್ಕೆ ನೋಡ್ರಿ ಇಲ್ಲಿ ಒಳ್ಳೆ ನೋಡ್ಲಿಕತ್ತಾರೆ ಯಜಮಾನ್ರು. ಅಂದ್ರೆ ಇದಕ್ಕೆ ಹೂರ್ಣ ಕಲ್ಲು ಅಂತಾರಲ್ರಿ, ಅದನ್ನು ನೋಡ್ಕತ್ತೀವಿ ನೋಡ್ರಿ ನಾವಿಲ್ಲಿ. ನೋಡಮ್ರಿ ಏನೇನು
ಈಗ ಇವತ್ತ
ಇದೇ ಬೋಣಿಗೆ ಅದ ನೋಡೋಣ.
ಅಂತೇಳಿ.
ಹಾ,
ಅವು ಸ್ವಲ್ಪ
ಬಾಯಿ ಇವತ್ತು
ಓ
ಸಣ್ಣವು ರೀ, ಇವು ಒಂದು ಸ್ವಲ್ಪ ದೊಡ್ಡವು ರೀ.
ಎರಡಿಗೆ ಪಾಂಚ್ ರೂಪಾಯಿ ಕೊಟ್ಟಿದ್ದೆ ನೋಡ.
ಪಾಶ ಕೊಟ್ಟಿ ನೋಡ.
ನಮ್ ಬಲಿ ಅಡ್ವಾನ್ಸ್ ಕೊಟ್ಟು ಹೊಂಟ್ರಿಲ್ಲ ಅಕ್ಕ, ಅದು ಕಲ್
ಆಕಿ ಸ್ವಲ್ಪ ಮೊಬೈಲ್ದಾಗ ಬಿಡು, ಬರ್ಲಿ. ನಿನ್ ವಿಡಿಯೋ ಬರ್ತಾ ಆಲ್ ಓವರ್ ಕರ್ನಾಟಕ ನೋಡ್ತಾರ.
ಅಣ್ಣ ಮೊಬೈಲ್ದಾಗಿಲ್ಲ, ನಮ್ಗೆ ಇಟ್ ಬೇನ ಕೊಟ್ಟಿರಂತ ಹೇಳ್ರಿ.
ಹ್ಮ್
ಆ ಕಲ್ ಸೈಡ್ನಾಗೆ ಇಡ್ತೀನಿ ನಾ.
ಇಲ್ಲ, ನಮ್ದು ಯೂಟ್ಯೂಬ್ ಚಾನಲ್ದಾಗ ಯೂಟ್ಯೂಬ್ ಚಾನಲ್ದಾಗ ಬರ್ತದ ಅದು.
ಯೂಟ್ಯೂಬ್ ಚಾನಲ್ದಾಗ ಬಿಡ್ತಾವ ನಿಂದು ಫೋಟೋ ಪಿಟು ಎಲ್ಲ ಕಲ್ತೆ.
ಹಂಗೇನಿಲ್ಲ ಅಣ್ಣ, ನಮ್ದು
ಈಗ ಅಲ್ಲಿ ಇಲ್ಲೇ ಇಡ್ತೀರಿ, ಇಲ್ಲೇ ಇರ್ತಾರಲ್ಲ ಅಲ್ಲೇ.
ಯಾವ್ದು ಕಡಕ್ ತ್ಯಾತಿ ಇಟ್ಕೋ ಬಾಯಿ.
ಸೈಡ್ನಾಗ ತೆಗ್ದಿಡ್ತೀನಿ ನಾನು.
ಹ್ಮ್
ಒಂದ್ ಸರ್ತಿ ರೊಕ್ಕ ಕೊಟ್ಟು ಹೋಗ್ತಾರಿಲ್ಲ, ಯಾರಿಗ್ ಕೊಡಲ್ರಿ.
ಯಾಕಡ್ರಿ ಸುತ್ತ ಚಕಳಿ ಹಾಡಿ ಇಲ್ಲ,
ನಾ ನಾಳೆಗ್ ಬಂದ್ರೆ ಬಂದೆ, ಇಲ್ಲಪ್ಪ ಇಲ್ಲ ಪುನಃ ಇಡಿ.
ನೀ ಎಂಟು ದಿನ ಬಿಟ್ಟು ಬಾಣ, ಅದು ಸೈಡ್ನಾಗೆ ಇಡ್ತೀನ್ರಿ ಒಳ್ನ.
ಹಾ, ಆಯ್ತು ಆಯ್ತು.
ರೊಕ್ಕ ಕೊಟ್ಟು ಹೋಗಿರಿ ನಮ್ಗು, ನಮ್ ವಿಶ್ವಾಸ ಮೇಲ್ರಿ.
ಚಕಳಿ ಪಿಕಳಿ ಹಾರಿಲ್ಲ ಬಾಯಿ ಯಾಕಡೆ.
ಇಲ್ಲ ಇಲ್ಲ ಅಕ್ಕ, ಏನ್ ಹಾರಿಲ್ರಿ. ಏನ್ ಬೇಕಕ್ಕ?
ಬಾ ಆಯ್ತು.
ಇದು ತಗೋ ಒಂಬತ್ ನೂರ್ ರೂಪಾಯಿ,
ಅದೊಂದು ಬಿಸಾಕಲ್ ಅಂತ ತೋತಿದ್ದೆ.
ಏ, ಅದು ನಿನ್ನ ಪೇಪರ್ದವ.
ಹಾ ರೇ, ಬಿಸಾಕಲ್ ಅಂತ ಕೇಳ್ತಿದ್ದೆ
ಒಂಬತ್ ನೂರ್ ರೂಪಾಯಿ ಅದು.
ಬ್ಯಾಡ ಬಾ, ಈಗ ಅದು ಮತ್ತ ಅಯ್ಯಮ್ಮ ಅಲ್ಲಿ ಬರ್ತಾರ ಬಾ.
ನೋಡಮ್ಮ. ಅವು ಪಾಂಚ್ ರೂಪಾಯಿ ಕೊಡ್ತಾರ, ಎರಡ್ ಸಾವಿರ ರೂಪಾಯಿ ಬರ್ತಿ ಆತದ. ಏ ಬ್ಯಾಳಿ ಹೊಡ್ಯಾವದು ಮನ್ಯಾಗ.
ಹಾ ಬೇಡಕ್ಕ, ಇದೇ ಕೊಡ್. ಪೂಜಾರಿ ಬೋಣಿಗೆ ಉಣಕತ್ತ ಬರ್ತದ್ರಿ.
ಹಾ, ಪೂಜಾರಿ ಬಣಗಿ ಅದ ತಗೋ.
ಹಳ್ಳ್ಯಾಗ ಹೋದ್ರ ನಿಮ್ ಮಂದಿದೇ ಬೋಣಿಗೆ ಫಸ್ಟ್ ಬರ್ತದ್ರಿ.
ಹಾ,
ಪಲ್ಯರ್ ಮಿನ ಬಲ್ಲ ನೋಡು, ಈ ಮಂದಿ ಬೋಣಿಗೆ
ಈಗ ನೋಡ್ರಿ ನಾವು ಜೋರ್ಗಿ ಕ್ರಾಸ್ಲಿಂದ ಈಗ ಎಲ್ಲಿ ಬಂದೀವಪ್ಪ ಅಂತಂದ್ರೆ ರೀ, ಕಲಬುರ್ಗಿಯಾಗ ಇದ್ದವ್ರಿಗೆ ಗೊತ್ತಿರ್ತಾರೆ ಇದು ಎಲ್ಲದಪ್ಪ ಜಾಗ ಅಂಥೇಳಿ. ಯಾಕಂದ್ರೆ ಇವು ಸಿಗೋದ ಒಂದೇ ಜಾಗದೊಳಗೆ ರೀ, ಕಲ್ ಇಡೀ ಕಲಬುರ್ಗಿ ಒಳಗೆ ನನಗೆ ಅನ್ಸೋ ಪ್ರಕಾರ. ಯಾಕಂದ್ರೆ ನಾನು ಯಾವಾಗ ನೋಡಿದ್ರು ಎಲ್ಲಿ ನೋಡಿಲ್ಲ ರೀ ನಾನು ಇವೆಲ್ಲ. ಶರಣಬಸವೇಶ್ವರ ಗುಡಿ ಬಳಿ ಕಷ್ಟ ನೋಡಿರೋದು ರೀ. ಇಲ್ಲಿ ಅದು ಗ್ರೌಂಡ್ ಅದಲ್ಲ ರೀ, ಇದು ಶರಣಬಸವೇಶ್ವರ ಗುಡಿ ಗ್ರೌಂಡ್ ರೀ ಅದು. ಶರಣಬಸವೇಶ್ವರ ಗುಡಿ ಎದ್ರ ಇರ್ತಾವೆ ರೀ ಇವು. ಮತ್ತೆ ಎಲ್ಲಿ ನೋಡಿಲ್ಲ ರೀ ನಾನಂತೂ ಇಷ್ಟು ವರ್ಷನ್ಯಾಗ. ಮತ್ತೆ ಎಲ್ಲರೇ ಇದ್ರೆ ನೀವು ಕಲಬುರ್ಗಿಯಾಗ ಎಲ್ಲರೇ ನೋಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಮತ್ತೆ ಎಲ್ಲಿ ಸಿಗ್ತಾವ ಅಂತ ಹೇಳಿ. ನನಗಂತೂ ಸದ್ಯ ಗೊತ್ತಿರೋ ಪ್ರಕಾರ ಇವು ಸಿಗೋದ ಶರಣಬಸವೇಶ್ವರ ಗುಡಿ ಬಲ್ಯಕಂತಾನೆ ಅಂದ್ಕೊಂಡೀನಿ ರೀ.
ಮಾಡಿ ಗಡ್ಗಿಗಳೆಲ್ಲ ತಗೊಳಕ್ ಬಂದಿದೇವ್ರಿ ಇಲ್ಲಿ ನೋಡ್ರಿ, ಕಾಣಿಸ್ತಿರ್ಬೋದು.
ಇವ ಬರೀ ಎಲ್ಲ ಸಾಮಾನು ಮಣ್ಣಿನ ಬಿಂದಿಗೆ ಆಗಿರ್ಬೋದು, ಚಾಕ್ಲೇಟ್ ಕಪ್ ಬೇಕಾದ್ರೆ ಕಪ್ಪು, ಉರುಳಿ, ಮತ್ತು ಇವ ಕೊಡಗಳ್ರಿ ನೀರಿಂದ ಪ್ರತಿ ಒಂದು ಸಿಗ್ತಾವ್ರಿ ಮಣ್ಣಿನವ.
ನಾವು ಶಾಣಬಸಪ್ಪ ಗುಡಿ ಬಂದಿವಿ ನೋಡ್ರಿ ಇಲ್ಲೆಲ್ಲ ತಗೊಳಕ್.
ಇಲ್ಲೇ ಹೂವು ಹಚ್ಚೋ ಬಕೆಟ್ಗಳು ಸಮೇತ ಮಣ್ಣಿನ ಬಕೆಟ್ಗಳು ಅದಾವ್ರಿ, ಅಷ್ಟು ಮಸ್ತ್ನಾಗ ಅದಾವು.
ನೋಡ್ತಿರ್ಬೋದು ರೀ, ಒಂದ್ರಕ್ಕಿಂತ ಒಂದು ಚಂದ ಅನಿಸ್ತದೆ ತೊಗೊಳಕ್ಕೆ ಹೋದ್ರೆ. ಏನು ತೊಗೊಲಿ ಏನು ಬಿಡಲಿ, ಏನು ತೊಗೊಲಿ ಏನು ಬಿಡಲಿ ಅನಿಸ್ಬಿಡ್ತದೆ ಹೋದಾಗ. ಆದರೆ ಎಲ್ಲ ಮನ್ಯಾಗ ಪ್ಲ್ಯಾನ್ ಮಾಡ್ಕೊಂಬಂದಿರ್ತೇವೆ, ಆದ್ರೆ ಅಲ್ಲಿ ಬಂದಮೇಲೆ ಯಾವತ್ತು ತೊಗೊಲಿ ಯಾವತ್ತಿಲ್ಲ ಅಂತ ಅನಿಸ್ಬಿಡ್ತದೆ. ನನಗೂ ಒಂದಷ್ಟು ಕನ್ಫ್ಯೂಸ್ ಆಗಿಬಿಟ್ಟದ್ರಿ, ಏನೇನು ತೊಗೋಬೇಕು ಏನೇನಿಲ್ಲ ಅಂಥೇಳಿ. ಇವು ನೋಡಿರಿ ಸಿಮ್ಟಿನ ಒಲೆಗಳ್ರಿ ಅವ. ಅಂದ್ರೆ ಇವ ಮನೆಗೆ ಒಯ್ದ ಕುಂದ್ರಿಸಿ ಮತ್ತೊಂದು ಸ್ವಲ್ಪ ಸಿಮೆಂಟ್ ಹಾಕ್ಬಿಟ್ರೆ ಒಲೆ ರೆಡಿ ಆತಾವೆ ರೀ. ಸಿಮ್ಟಿನ ಒಲೆ ಸಮೇತ ಅವ ರೀ, ಮಣ್ಣಿನ ಒಲೆ ಅದಾವು. ನಿಮ್ಗೆ ಏನು ಬೇಕು ಏನಿಲ್ಲ ಪ್ರತಿಯೊಂದು ಅವ ನೋಡಿರಿ. ಈಗ ನಾನು ಸದ್ಯಕ್ಕೆ ಇಲ್ಲಿ ನನಗೆ ಬೇಕಾಗಿರೋಷ್ಟು ಸಾಮಾನು ತೊಗೋತೀನಿ ರೀ ನಾನು. ಯಾಕಂದ್ರೆ ಭಾಳ ದಿವ್ಸದ ಆಸೆ ರೀ ನಂದು ಈ ರೀತಿ ಸಾಮಾನುಗಳು ತೊಗೋಬೇಕಲ್ಲಕತ್ತೆ ನಾನು ಭಾಳ ದಿನ ಆಯ್ತು ರೀ. ಆದ್ರೆ ಕಾಲನೇ ಕೂಡಿ ಬಂದಿರಲಿಲ್ಲ, ಇವತ್ತು ಕಾಲ ಕೂಡಿ ಬಂದದ ಎಲ್ಲದಕ್ಕೂ. ಅಂದ್ರೆ ನಾನು ಒಂದು ಎರಡು ವರ್ಷದ ಕನಸು ಇವತ್ತು ನನ್ಸಲತ್ತದ. ಎಲ್ಲನೂ ತೊಗೊಲತ್ತೀನಿ ರೀ. ಏನೇನು ತೊಗೋತೀನಿ ಏನೇನಿಲ್ಲ ಪ್ರತಿಯೊಂದು ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ರೀ. ಅಲ್ಲೇನು ತೊಗೊಂಬಂದೀವಿ ಮತ್ತು ಇಲ್ಲಿ ಏನೇನು ತೊಗೊಂಡೀವಿ ಅನ್ನೋದು ಎಲ್ಲನೂ ಮನೆಗೆ ಹೋದ್ಮೇಲೆ ಒಂದೊಂದಾಗಿ ತೆಗೆದ್ಬಿಟ್ಟು ತೋರಿಸ್ತೀನಿ ರೀ. ಈಗ ಸದ್ಯಕ್ಕೆ ಇನ್ನೊಂದಷ್ಟು ಸಾಮಾನು ನಮಗೆ ಬೇಕಾಗಿವು ತರ್ಲಾಕ ಹೋಗ್ಯಾರ ರೀ, ಅದಕ್ಕೆ ಇಲ್ಲೇನು ಕುಂತಿದ್ದೇವೆ ರೀ. ಅವ್ರು ತಂದಮೇಲೆ ಅವು ಸಾಮಾನುಗಳು ತಂದಮೇಲೆ ಪ್ಯಾಕಿಂಗ್ ಮಾಡ್ತಾರೆ ನಾವು ತೊಗೊಂಡಿದ್ದ ಸಾಮಾನುಗಳೆಲ್ಲ. ಇಲ್ಲೇ ಅಂತಂದ್ರೆ ದೀಪ ಚಾಣ್ತಿಗಳು ಅವು ಎಲ್ಲ ಥರದ್ದು ಅವ ನೋಡಿರಿ.
ಪಪ್ಪ ಅದು ಬೇಕಾ?
ಗಡಿಗೆ ತೊಗೊಳಕತ್ತೀರಿ? ಅದ್ರ ಮ್ಯಾಲ ಮುಚ್ಚಾವಣ ತರ್ಲಾಕತ್ತಾರ.
ಚಲೋ ಆತಲ್ಲ ಹಿಡಿತು ಒಂದ್ ಕಿಲೋ.
ಹಾಂ ಹಾಂ, ಒಂದು ಕಿಲೋ ಚಿಕನ್ ಹಿಡಿತದ. ಹಿಡಿತಲ್ಲ ಅಣ್ಣ ಒಂದು ಕಿಲೋ ಚಿಕನ್ ಅದು? ಹಾಂ.
ಪಪ್ಪ ಪಪ್ಪ ನಂಗೆ
ಸರಿ,
ಹಲೋ ಹಲೋ ಹಲೋ.
ದೀಪ ಹಚ್ಚವನು ಅವು ಏನವ ನಾವು
ಹ್ಞೂ ದೀಪ ಇಡವು ಅವು.
ಹ್ಞೂ ರೀ, ಇವ್ ಎದಕ್ ಬರ್ತಾವ್ರಿ? ಇಲ್ರಿ, ಎದಕ್?
ಪಪ್ಪ
ಹ್ಞೂ, ಪಾರಿವಾಳ ಆಡ್ಲಕ್ಕ.
ಅವ್ ಕೇಟ್ ಮುಗಿಸ್.
ಈಗ ನೋಡಿರಿ ಇಲ್ಲೇ ಒಂದಿಷ್ಟು ಸಾಮಾನುಗಳು ತೊಗೊಂಡೇವ್ರಿ. ಆದ್ರೆ ಏನೇನು ತೊಗೊಂಡಿ ಅನ್ನೋದು ಮನೆಗೆ ಹೋದ್ಮೇಲೆ ಹೇಳ್ತೀನಿ ರೀ. ಈಗ ಸದ್ಯಕ್ಕೆ ಎಲ್ಲದಕ್ಕೆ ಪ್ಲೇಟ ಅದು ಇದು ನೋಡ್ಲಕತ್ತಿದ್ದೀವಿ ರೀ. ಆದ್ರೆ ಪ್ಲೇಟ ನನಗೊಂದು ಸ್ವಲ್ಪ ಇಷ್ಟ ಆಗಲಿಲ್ಲ ರೀ ಇವೆಲ್ಲ. ಯಾಕಂದ್ರೆ ಸೇಮ್ ಅದು ಕಲರ್ ರೀತಿ ಇರಬೇಕಿತ್ತು. ಅಂದ್ರೆ ಭಾಳಷ್ಟು ಸಾಮಾನು ತೊಗೊಂಡೀನಿ ರೀ ನಾನು ಇಲ್ಲೀಗ. ಅದು ಏನೇನು ತೊಗೊಂಡೀನಿ ಅನ್ನೋದು ಮನೆಗೆ ಹೋದ್ಮೇಲೆ ಒಂದೊಂದಾಗಿ ತೆಗೆದ್ಬಿಟ್ಟು ತೋರಿಸ್ತೀನಿ ರೀ. ಇಲ್ಲ ನೋಡಿರಿ ಇವು ಡಕ್ಕನ್ಗಳು ತೊಗೊಂಬಂದಾರ. ಆದ್ರೆ ಡಕ್ಕನ ಇದಕ್ಕಿಂತ ಒಂದು ಸ್ವಲ್ಪ ಚಲೋ ಇರ್ಬೇಕಿತ್ತು ರೀ. ಆದರೆ ನೋಡಮ್ರಿ, ಯಾಕಂದ್ರೆ ಅದಕ್ಕೆ ಅದಕ್ಕೆ ಕಲರ್ ಅಂತೂ ಮ್ಯಾಚ್ ಆಗಲ್ಲಾಗ್ಯದ.
ಇಲ್ರಿ ಸದ್ಯಕ್ಕೆ. ಮತ್ತು ಇನ್ನೊಮ್ಮೆ ಯಾವಾಗಾರ ಬಂದಾಗ ಮತ್ತು ಬೇರೆ ಕಲರ್ ತೊಗೊಂಡ್ರಾಯ್ತು ರೀ. ಚಹಾ ಕುಡಿಯೋ ಕಪ್ ಸಮೇತ ಅದಾವೆ ರೀ ಮಣ್ಣಿನವು, ಎಲ್ಲ ಥರದವ ನೋಡಿರಿ. ಈಗ ಎಲ್ಲನೂ ಪ್ಯಾಕಿಂಗ್ ಮಾಡಿ ಕೊಡುವಲ್ಲತ್ತಿದೇವ್ರಿ ಅವ್ರಿಗೆ. ಈಗ ಇನ್ನೇನು ಸದ್ಯಕ್ಕೆ ಪ್ಯಾಕ್ ಮಾಡ್ತಾರೆ. ನಾನು ಡಕ್ಕನ್ಗಳದೆಲ್ಲ ಯಾಕಂದ್ರೆ ಕರೆಕ್ಟಾಗಿ ಕುಂತಿರ್ಬೇಕಲ್ರಿ, ಮತ್ತು ಅಡ್ಗೆ ಮಾಡ್ಬೇಕಾದ್ರೆ ಮತ್ತು ಹೈರಾಣ ಆಗಬಾರ್ದು. ಅದ್ರ ಸಲಕ ಕರೆಕ್ಟಾಗಿ ಕುಂತಾವಿಲ್ಲ ಅಂತ ನೋಡಕತ್ತೀನಿ ರೀ. ಅದಕ್ಕೆ ಇದೊಂದು ಸ್ವಲ್ಪ ಕರೆಕ್ಟಾಗಿರಲಿಲ್ಲ, ಅದಕ್ಕೆ ಮತ್ತೆ ಬೇರೆದು ಕೊಡಿರಿ ನಾನು ಮತ್ತೆ ಬೇರೆದು ಕೊಟ್ಟರು. ಅದಕ್ಕೆ ಈಗಂತಂದ್ರೆ ಇವಾಗ ಪ್ಯಾಕ್ ಮಾಡೋಕೆ ಒಂದು ಇದು ತರ್ಲಕ್ಕೆ ಹೋಗ್ಯಾರ ಚೀಲ. ಈಗ ಪ್ಯಾಕಿಂಗ್ ಅಂತೂ ಮಾಡ್ತಾರೆ, ಒಯ್ಯೋದು ಮಾತ್ರ ಭಾಳ ಅಂದ್ರೆ ಭಾಳ ಹೈರಾಣ ರೀ ನಮಗೆ. ಈಗ ಇಲ್ಲಿ ಚೀಲಕ್ಕೆ ಪ್ಯಾಕಿಂಗ್ ಮಾಡ್ಲತ್ತಾರ ನೋಡಿರಿ.
ಹಾಕು ಗುಳ್ಳ್ಯಾಗ ಹಾಕು.
ಆದ್ರೆ ಇಲ್ಲಿ ಅಂತಂದ್ರೆ ಸ್ವಲ್ಪ ಕಡಿಮೆ ರೇಟ್ ಸಿಗ್ತದೆ ರೀ ಇವೆಲ್ಲ. ಅದೇ ನಾವು ಆನ್ಲೈನ್ ಒಳಗೆ ತೊಗೊಳಕ್ಕೆ ಹೋದ್ರೆ ಭಾಳ ಅಂದ್ರೆ ಭಾಳ ರೇಟ್ ರೀ. ಇವಾಗ ಭಾಳ ಕಡಿಮೆ ರೇಟ್ ರೀ ಇವೆಲ್ಲ. ಯಾಕಂದ್ರೆ ನಾನು ಅನ್ಕೊಂಡಿದ್ದೆ ಇಲ್ಲಿ ಭಾಳ ರೇಟ್ ಇರ್ತಾವೇನೋ ಅಂಥೇಳಿ, ಆದ್ರೆ ಫುಲ್ ಕಡಿಮೆ ರೇಟಿಗೆ ಸಿಗ್ತಾವೆ ರೀ ಇವೆಲ್ಲ. ಆದ್ರೆ ಅದೇ ಮೀಶೋದಾಗ ಅದ್ರಾಗ ತೊಗೊಳಕ್ಕೆ ಹೋದ್ರೆ ಭಾಳ ರೇಟ್ ಇದ್ದವು ರೀ ಇವಕ್ಕೆ. ಹಾಗಾಗಿ ನೋಡಿರಿ ಇಲ್ಲೇ ತೊಗೊಂಡೆವು, ಹೆಂಗೆ ಭೀ ಸಿಗ್ತಾವೆ ಮತ್ತು ಯಾಕಂತೇಳಿ ತೊಗೊಂಡೆವು ನೋಡಿರಿ. ಎಲ್ಲ ಸಾಮಾನು ಪ್ಯಾಕಿಂಗ್ ಮಾಡ್ಲಿಕತ್ತಾರ. ಈಗ ಸೀದಾ ಇವೆಲ್ಲ ಸಾಮಾನು ತೊಗೊಂಡ್ಮೇಲೆ ಸಾಮಾನು ಒಂದಿಷ್ಟು ಶಾಪಿಂಗ್ ಅದ ರೀ. ಅವನಿಗೆ ಸಾಲಿಗೆ ಬುಕ್ ಅದು ಬರ್ದು ಕೊಟ್ಟಾರ ರೀ ಮೇಡಮ್ ಅವರು. ಅವನಿಗೆ ಬುಕ್ ಅವು ಒಂದಿಷ್ಟು ತೊಗೋಬೇಕು. ಮೊದ್ಲು ಇಷ್ಟು ತೊಗೊಂಡು ಆ ಕಡೆ ಹೋಗ್ತೇವೆ ರೀ. ಬುಕ್ ಅದು ಅಲ್ಲೇ ಬೊಂಬ ಬಜಾರ್ಗೆ ತೊಗೋತೇವೆ ರೀ. ಯಾಕಂದ್ರೆ ಈಗ ನಾವು ಇರೋದು ಶ್ರವಣಬಸವೇಶ್ವರ ಗುಡಿ ಬಳಿ ಅಲ್ರಿ. ಇಲ್ಲಿಂದ ಸೀದಾ ಈಗ ಬೊಂಬ ಬಜಾರ್ಗೆ ಹೋಗ್ತೇವೆ ರೀ. ಇವೆಲ್ಲ ಸಾಮಾನುಗಳು ತೊಗೊಂಡು ಈಗ ಸಾಮಾನೆಲ್ಲ ಹಾಕ್ಯಾರ ರೀ, ಕಟ್ಟಕತ್ತಾರ. ಆ ನೀರಿಂದ ಕೊಡಗಳಂತೂ ಭಾಳ ಮಸ್ತ್ ಅವ ನೋಡಿರಿ, ನಳ ಇದ್ದೀವು. ಆದ್ರೆ ನಮ್ಮ ಮನೆ ಒಳಗೆ ಇವು ಇಂಥ ಸಾಮಾನುಗಳು ಇಡೋದು ಭಾಳ ಹೈರಾಣ ರೀ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಅರಲ್ರಿ, ಒಂದು ಸ್ವಲ್ಪ ಎತ್ತು ಬೀಸಾಡಿದ್ರು ಅಂತಂದ್ರೆ ಒಡೆದ ಬಿಡ್ತಾವೆ. ನೋಡಂಬ್ರಿ ಎಲ್ಲಿ ತನಕ ಆಯಿತು ಅಲ್ಲಿ ತನಕ ಇಡಂಬ್ರಿ ಹಂಗಂತೇಳಿ ತೊಗೊಂಡಿರೋದನ್ನ ನಾವು. ಈಗ ನೋಡಿರಿ ಎಷ್ಟು ಚಂದ ಕಾಣಿಸ್ಕತ್ತಾವ ಕೊಡ ಎಲ್ಲ. ನಂಗಂತೂ ಒಂದು ತೊಗೋಬೇಕಂತ ಆಸೆ ಆಗೈತ್ರಿ. ಆದ್ರೆ ಈಗ ಮಳೆಗಾಲ ಟೈಮ್ ರೀ, ನೀರು ತಣ್ಣಗತ್ತಾವ ಅದ್ರಾಗ, ಅದ್ರ ಸಲಕ ತೊಗೊಲಿಲ್ಲ ರೀ ನಾ. ಬ್ಯಾಸ್ಗೆ ಇದ್ರೆ ನಡೀತದೆ ರೀ, ಯಾಕಂದ್ರೆ ಬ್ಯಾಸ್ಗೆ ತಣ್ಣನೆ ಇರ್ಬೇಕಲ್ರಿ. ಬ್ಯಾಸ್ಗೆ ತೊಲಕ್ಕೆ ಮಸ್ತ್ನಾಗಿರ್ತಾವೆ ನೋಡಿರಿ. ಈಗ ಮನೆಗೆ ಹೋಗಂಬ್ರಿ, ಮನೆಗೆ ಹೋಗಿ ಏನು ತೊಗೊಂಡಿವಿ ಅಂತ ತೋರಿಸ್ತೇನೆ.
ಈಗ ನೋಡ್ರಿ ಯಜಮಾನ್ರ ಅಂತಂದ್ರ ಸಮೂಗ ಕಾಪಿ ಅದು ಬೇಕ್ರಿ, ಅದಕ್ಕ ಕಾಪಿ ಅವ್ ತರ್ಲಾಕ್ ಹೋಗ್ಯಾರ್ರಿ ಅವ್ನಿಗೆ. ನಮ್ಗ ಇಲ್ಲೇ ಕುಂದಿರ್ಸ್ಯಾರ. ಅವ್ನಿಗೆ ಒಂದ್ ಎರಡು ಆಲೂ ಚಿಪ್ಸ್ ಪ್ಯಾಕೆಟ, ನೀರಿನ ಬಾಟಲ ಅದಕ್ಕೆ ಕೊಟ್ಟು ಹೋದ್ರಿ ಅವ್ರ. ಆ ಅವ್ನಿಗೆ ಕಾಪಿಗಳು ಸಿಗಲ್ಲಾಗ್ಯಾವ್ರಿ, ಅದಕ್ಕ ಬರ್ದ್ ಕೊಟ್ಟಾರ್ರಿ ಅವ್ರು ಮೇಡಮ್ ಅವರು. ಅದಕ್ಕ ಕಾಪಿ ತರಕ್ ಹೋಗ್ಯಾರ್ರಿ ಯಜಮಾನ್ರು. ನಾವ್ ಅಂತ್ರ ಇಲ್ಲೇ ಕೂತೀವಿ ನೋಡ್ರಿ ಬೊಮ್ಮ ಬಜಾರ್ದಾಗ. ಈಗ ಏ ಮಾ ಸೀದಾ ಕೊಡು, ಸೀದಾ ಕುಂದ್ರು. ಎತ್ತೋ ಇದು ತಿನ್ನು ತಿನ್ನೋಮು ತಿನ್. ಈಗ ನೋಡ್ರಿ ಮೊದಲನೇದಾಗಿ ಏನ್ ಮಾಡ್ಸಕತ್ತೀನಿ ಅಂತಂದ್ರಿ, ಇದು ಕಲ್ಗಲ್ ಅದಲ್ರಿ, ಅದು ದೊಡ್ಡದಾಗ್ಯದ್ರಿ ನಾನು. ಹ್ಮ್ ನೀಲ್ ಕುಂದ್ರು. ಕಲ್ಗಲ್ಲ ದೊಡ್ಡದಾಗ್ಯದ್ರಿ. ಅದನ್ನ ನೀವು ಹೊರಗೆ ರೆಸಿಪಿ ಮಾಡ್ಲಾಕ ತಗೊಂಡ್ ಹೋಗ್ಬೇಕಾದ್ರ ಭಾಳ ದೊಡ್ಡದ್ ಅನ್ಸದ್ರಿ. ಅದಕ್ಕ ಇದ ಕರಿಕಲ್ಲಿಂದ ಅದ ರೀ, ಇದ ಮಿಂಚ್ಕಲ್ಲಿಂದ ಅಲ್ರಿ, ಕರಿಕಲ್ಲಿಂದ ಅದ. ಸುಮ್ಮ ಬೆಳ್ಳುಳ್ಳಿ ಏನ್ರ ಅಲ್ಲ ಅದು ಇದು ಕುಟ್ಲಾಕ ನನಗ ರೆಸಿಪಿ ಮಾಡಾಕ್ ಬೇಕಲ್ರಿ, ಅದ್ರ ಸಲ್ಯಾಕ ಇದು ಒಂದ್ ತಗೊಂಡಿನ್ರಿ. ಮತ್ತ ಒಳ್ ನೋಡ್ರಿ ಅಲ್ರಿ ಫ್ರೆಂಡ್ಸ್ ನೀವ, ಅಂದ್ರ ಹೂರ್ಣ ರುಬ್ಬೋ ಕಲ್ರಿ, ಅದಕ್ ನಾವ್ ಒಳ್ಳ ಅಂತ ಕರಿತೇವ್ರಿ. ಹೂರ್ಣ ರುಬ್ಬೋ ಕಲ್ ಒಂದ್ ತಗೊಂಡಿನ್ರಿ. ಆದ್ರ ಅದು ಗಾಡಿ ಮೇಲೆ ತರ್ಲಾಕ ಬಹಳ ವಜ್ಜಿ ಆತ್ ಅಂತ ಹೇಳಿ ನಾವ ಅಂದ್ರ ಮುಗಿಸಿ ಅವ್ರಿಗೆ ರೊಕ್ಕದ ಕೊಟ್ಟ ಇಟ್ಟು ಬಂದ್ ಬಿಟ್ಟು ಬಂದಿದೇವ್ರಿ. ಯಜಮಾನ್ರು ನಾಳೆ ಹೋಗಿ ತಗೊಂಡ್ ಬರ್ತಾರೆ ಅದು. ಹ್ಮ್ ಯಾಕಂದ್ರ ಲೈಟ್ ಅಂತೂ ನಮ್ ಟೈಮಿಗೆ ಇರಂಗಿಲ್ಲ, ಗ್ರೈಂಡರ್ ಅದ, ಮಿಕ್ಸರ್ ಅದ, ಆ, ಇದ್ರು ಕೂಡ ಇರ್ಲಾರ್ದಂಗ್ರಿ ನಮ್ಗೆ. ಯಾಕಂದ್ರ ಟೈಮಿಗೆ ಲೈಟ್ ಇರಂಗಿಲ್ಲ. ಈಗ ನಾನು ಏನಾರ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡಾಗ ಬಾಳ ಹೈರಾಣ ಹೊಂಟದಲ್ರಿ.
ಮಮ್ಮಿ
ಅದ್ರ ಸಲ್ಯಾಕ ಅದೊಂದ್ ಒಳ್ ತಗೊಂಡಿನ್ರಿ. ಆ ಒಳ್ಳಿನ ರೇಟ್ ಅಪ್ಪ ಎಷ್ಟಪ್ಪ ಅಂತಂದ್ರಿ, ಆ ಒಂದೂವರೆ ಸಾವಿರ ಬಿತ್ರಿ ಅದಕ್ಕ. ಒಂದೂವರೆ ಒಂದೂವರೆ ಸಾವಿರ ರೂಪಾಯಿಗೆ ಒಳ್ ಮುಗಿಸಿ ಅವ್ರಿಗೆ ಅರ್ಧ ರೊಕ್ಕ ಕೊಟ್ಟು ಬಂದಿದೇವ್ರಿ. ಇನ್ನ ಅರ್ಧ ರೊಕ್ಕ ಕೊಟ್ಟು ತರ್ಬೇಕ್ರಿ ಅದು ನಾಳೆಗೆ. ಇದಕ್ಕಂತಂದ್ರ ಎರಡ್ ನೂರ ಐವತ್ ರೂಪಾಯಿ ಬಿತ್ ನೋಡ್ರಿ ಇದು ಕಲ್ಲಿಗೆ. ಚಂದ ಅದ ರೀ ಇದು. ಏನ್ರ ಸ್ವಲ್ಪ ಸ್ವಲ್ಪ ಲವಂಗ ಮೆಣಸ ಈ ರೀತಿ ಮಸಾಲೆ ಎಲ್ಲ ರುಬ್ಬಾಕ್ ಚಲೋ ಬರ್ತದ ಅಂತ ಹೇಳಿ ಇದ್ರ ಒಂದ್ ತಗೊಂಡ್ರಿ. ಎರಡ್ ನೂರ ಐವತ್ ರೂಪಾಯಿ ಬಿತ್ರಿ ಇದಕ್ಕ. ಅದು ಹೂರ್ಣ ರುಬ್ಬ ಕಲ್ಲಿಗೆ ಅಂತಂದ್ರ ಒಂದೂವರೆ ಸಾವಿರ ಬಿತ್ರಿ. ಅದಕ್ಕೀಗ ಅರ್ಧ ರೊಕ್ಕ ಕೊಟ್ಟು ಬಿಟ್ಟು ಬಂದಿದೇವ್ರಿ. ನಾಳೆ ಹೋಗಿ ತಗೊಂಡ್ ಬರ್ತಾರ ಯಜಮಾನ್ರ. ಮತ್ತ ನಾನ ಇಲ್ಲಿ ಏನೇನ್ ತಗೊಂಡಿನಿ ಅನ್ನೋದನ್ನ ತೋರಿಸ್ತೀನ್ರಿ. ಈಗ ನಂದು ಭಾಳ ದಿವ್ಸದ ಕನಸಾಗಿತ್ರಿ ಅದ ಒಳ್ ತಗೋಬೇಕಂತ ಹೇಳಿ, ಅಂದ್ರ ಹೂರ್ಣ ರುಬ್ಬೋ ಕಲ್ಲ ತಗೋಬೇಕಂತ ಹೇಳ್ರಿ.
ಇಲ್ಲಿ ಬರ್ರಿ ನಮ್ಮ ಮಮ್ಮಿ ಹೊಸ್ತದ.
ಅದು ಇವತ್ ಈಡೇರ್ತ್ ನೋಡ್ರಿಪ್ಪ.
ಇಲ್ಲಿ ಬರ್ರಿ ನಮ್ಮ ಮಮ್ಮಿ ಇತ್ತು ಚೀಲನೇ ಬಕ್ಕೋತಂದಾರಿ.
ಚೀಲನೆ ಬಗ್ಗುತ್ತಂದಾಳ್ರಿ ಅವ್ರ ಮಮ್ಮಿ. ಆ, ಇದು ನೋಡ್ರಿ ಹಂಡಿ ತಗೊಂಬಂದಿನ್ರಿ.
ನಮ್ಮ ಮಮ್ಮಿ
ಇದು ಏನಂತಾರಿ ಹಂಡಿ, ಹಂಡಿ ಇದು ಹೊಸ ಹೊಸ ಸೈಕಲ್ ತೆಗಿಯ ಪೂಜಾರ, ಸೈಕಲ್ ತೆಗಿ ಕ್ಯಾಮ್ರಾ ಬೀಳ್ತು. ಹಾ, ಅಂದ್ರ ಇದ್ರೊಳಗ ಮಣ್ಣಿನ ಕಡಿಗೆ ಒಳಗ ಏನಾರ ರೆಸಿಪಿ ಮಾಡಕ್ ಬರ್ತಂತ ಹೇಳಿ ಇದು ಒಂದ ಹಂಡೆ ತಗೊಂಬಂದಿನ್ರಿ. ಚಂದ ಅದ, ಬಾಳ ಚಂದ ಅದ ಇದು. ಮತ್ತ್ ಇಲ್ಲಿ ಸಿಗಲ್ರಿ ಇವ, ಶರಣಬಸವೇಶ್ವರ ಗುಡಿ ಬೆಲೆಗೆ ಸಿಗ್ತಾವ್ರಿ. ಅಲ್ಲಿ ಹೋಗಿ ತಗೊಂಬಂದಿದೆ ನೋಡ್ರಿ. ಇದ ಈ ರೀತಿ ಅದ, ಇದು ಒಂದ್ ತಗೊಂಬಂದಿದೆ ರೀ. ಮತ್ತ ಇವ ಏನಪ್ಪಾ ಅಂತಂದ್ರಿ ಚಾ ಕುಡಿಯೋ ಕಪ್ ನೋಡ್ರಿ. ಚಾ ಕುಡಿಯೋ ಕಪ್ ತಗೊಂಡಿನ್ರಿ ಒಂದ್ ನಾಲ್ಕ ಇರ್ಲಿ ಅಂತ ಹೇಳಿ, ನಮ್ಮ ಮನೆ ನಾಲ್ಕು ಮಂದಿಗೆ ಒಂದೊಂದ್ ಕಪ್ ಆತಾವ ಅಂತ ಹೇಳಿ ಇವ್ ಒಂದ್ ನಾಲ್ಕ ಚಾ ಕುಡಿಯೋ ಕಪ್ ತಗೊಂಡಿನ್ರಿ ಮಣ್ಣಿನವ. ಮತ್ತ ಇದು ಅಂತಂದ್ರ ಇದ್ರ ಮ್ಯಾಲ ಮುಚ್ಚದ್ ನೋಡ್ರಿ. ನೋಡ್ರಿ
ಮಮ್ಮಿ
ಇದು ಈ ರೀತಿ ಮುಚ್ಚದ್ರಿ.
ಮಮ್ಮಿ
ಮತ್ತ ಇದು ನೋಡ್ರಿ ಕಡ್ಗಿರಿ, ಈ ರೀತಿ ಹಿಡದ ಇಳಿಸ್ಲಿಕ್ನು ಬರ್ತದ್ರಿ ಇದು.
ಮಮ್ಮಿ
ಅಂದ್ರ ಸ್ವಲ್ಪ ಬಾ ವಜ್ಜಿ ಒಂದ್ ಸ್ವಲ್ಪ ಕಡಿಮೆ ಅವರಿ, ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ದಪ್ಪ ಇರ್ಬೇಕಿದ ಅಂತ ಅನ್ಸಕತ್ತರಿ ನನಗ. ಬಾಳ ದಪ್ಪ ಏನಿಲ್ರಿ. ಅಪ್ಪು ಇಲ್ಲಿ ಹತ್ತಾವ ಇವು ಪಟ್ಟಣ ಬಿಡ್ತಾವ, ಮಣ್ಣಿನ ಇರ್ತಾವ. ಇದು ನೋಡ್ರಿ, ಹಾ ಇದ್ರೊಳಗ ಇದು ಬೇರೆ ರೆಸಿಪಿಗಳು ಮಾಡ್ತಾರ. ಒಡಿತದ ಹೊಸಮ್ಮ ಇದು.
ಹಾ
ಹ್ಞೂ ಸರಿ ಆಕತ್ತ, ದೂರ ಸರಿ. ಇದ್ರೊಳಗ ರೆಸಿಪಿ ಮಾಡಕ್ ಬರ್ತದ ಅಂತ ಹೇಳಿ ಇದನ್ನ ತಗೊಂಬಂದಿನ್ರಿ. ಇನ್ ಮುಂದ ರೆಸಿಪಿಗಳೆಲ್ಲ ಇದ್ರೊಳಗ ಬರ್ತಾವ್ರಿ. ಇದು ಚಂದ ಅದ ರೀ. ಇದು ಆ, ಕರಿ ಕಲರ್ ಅದ ರೀ. ನಾನು ಎರಡ್ ಕಲರ್ನಾಗ ತಗೊಂಡಿನ್ರಿ ಇವ.
ಅದು
ಇದು ನೋಡ್ರಿ, ಇದು ಒಂದ್ರಿ ನೋಡ್ರಿ, ಈ ರೀತಿ ಅದ. ಇವ್ ಇನ್ನ ನೀರ್ ತುಂಬಿ ತುಂಬಿ ಇಡ್ಬೇಕ್ರಿ ಒಂದ್ ಎರಡ್ ಮೂರ್ ದಿನ. ಏನು ಮಾಡ್ಬಾರ್ದ್ರಿ ಇದ್ರಾಗ ಅಡ್ಗಿ. ನೀರ್ ತುಂಬಿ ಇಟ್ಟ ಇದ್ರದೆಲ್ಲ ವಾಸನಿ ಹೋಗ್ಬೇಕ್ರಿ, ಇದು ಮಣ್ಣಿನ ವಾಸನೆ ಇರ್ತದಲ್ರಿ, ಅದೆಲ್ಲ ಹೋಗ್ಬೇಕ್ರಿ. ಇವಕ್ಕ ನೀರ್ ತುಂಬಿ ತುಂಬಿ ಇಡ್ಬೇಕ್ರಿ. ನೋಡ್ರಿ ಇವತ್ತ ನಾವು ಮಾಡಿರುವಂತ ಶಾಪಿಂಗ. ಇವು ಎರಡ ಬಂದಾವ್ರಿ ಮುಚ್ತಾವ್ ಇವಕ್ಕ. ಇದಕ್ಕಂದ್ರ ಕಲರ್ ಸೆಟ್ ಆಗ್ತದ್ರಿ, ಇದಕ್ಕಂದ್ರ ನಾವು ಸ್ವಲ್ಪ ಕಲರ್ ಸೆಟ್ ಆಗಲ್ರಿ ಮ್ಯಾಲ ಮುಚ್ಚೋದು. ಯಾಕಂದ್ರ ಇದು ಕಪ್ ಕಲರ್ ಅದಲ್ರಿ, ಇದು ಮುಚ್ಚೋದು ಕಪ್ ಆಗಲ್ರಿ, ಚಂದ ಅನಿಸ್ತೈತ್ರಿ. ಆದ್ರ ಇದಕ್ಕ ಕಲರ್ ಸೂಪರ್ ಆಗ್ಯದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾವ್ ಮಾಡಿರುವಂತ ಶಾಪಿಂಗ್ ರೀ ಇವತ್ತ ಇದಿಷ್ಟು ಶಾಪಿಂಗ್ ಮಾಡಿವ್ರಿ. ಇನ್ನ ಕಲ್ಲು ಒಂದ ಬಂದಿಲ್ರಿ, ಆದ್ರ ನಾಳೆ ತಗೊಂಬರ್ತಾರ್ರಿ. ಏ ಸಮೃದ್ಧಿ ಯಾಕಮ್ಮ, ನಾಳೆ ತಗೊಂಬರ್ತಾರ್ರಿ ಕಲ್ಲೊಂದ. ನೋಡ್ರಿ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದೇವ್ರಿ ಇವತ್ ಕಲ್ಬುರ್ಗಿ ಹೋಗಿ. ಪೂರ್ಣ ರೂಪ ಕಲ್ ಬಂದ್ಮೇಲೆ ಅದನ್ನ ವಿಡಿಯೋಸ್ ಮಾಡಿ ತೋರಿಸ್ತೇನ್ರಿ ಹೆಂಗದ ಅಂತ ಹೇಳ್ಬಿಟ್ಟು.